ಚೆನ್ನಾಗಿದ್ದೀರಾ? ಇವ್ರು ಅನಿಸಿ.
ಸುಮ್ನೆ ಇವ್ನಿಬ್ರೆಲ್ಲ ನೋಡಕ್ಕೆ.
ಹೇಗಿದ್ದೀರಾ?
ಇವತ್ತಿನ blouse stitching.
Hi all, welcome back to my another new vlog. ಹೇಗಿದ್ದೀರಾ ಗೈಸ್? I hope ಇವತ್ತು I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾರ್ನಿಂಗಿಂದ ವ್ಲಾಗ್ ಮಾಡಬೇಕಂತ, ಇವತ್ತಿನ ವ್ಲಾಗ್ ಮಾಡಬಾರ್ದು ಅಂದ್ಕೊಂಡೆ, ಬಟ್ ಎಲ್ಲೋ ನನ್ನ ಹಳೆ ನೆನಪುಗಳನ್ನ ಶೇರ್ ಮಾಡ್ಕೊಬೇಕು ಅಂತ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇದೇ ಹೋದ ವರ್ಷ ನಾನು ಊಹೆನೂ ಮಾಡಿರಲಿಲ್ಲ ನೆಕ್ಸ್ಟ್ ಇಯರ್ ಈ ಥರ ಇರುತ್ತೆ ನನ್ನ ಸಿಚುವೇಶನ್ ಅಂತ. ಬಟ್ ಓಕೆ, ಆ ಮೆಮೊರೀಸ್ನ ನೆನಪು ಮಾಡ್ಕೊಳ್ಬೇಕು ಅಂತ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಒಂದು ಕಡೆ ಆ ಕ್ಲಿಪ್ಪಿಂಗ್ಸ್ನ ನೆಕ್ಸ್ಟು ನಾನೀಗ ಹೋದ ವರ್ಷದ ಕ್ಲಿಪ್ಪಿಂಗ್ಸ್ ವೀಡಿಯೋನೂ ಇದೆ ನಂದು. ಹೋದ ವರ್ಷ ಶಿವರಾತ್ರಿ ಹಬ್ಬದ ವ್ಲಾಗ್ ಹಳೆ ವ್ಯೂವರ್ಸ್ ಎಲ್ಲ ನೋಡಿರ್ತೀರ, ತುಂಬಾ ಚೆನ್ನಾಗಿತ್ತು ನನ್ನ ಡೇ. ಎಕ್ಸ್ಪೆಷಲಿ ಈ ವ್ಲಾಗ್ ಮಾಡೋ ಉದ್ದೇಶ ಏನಂದರೆ, ನನ್ನ ಹಸ್ಬೆಂಡ್ಗೆ ತುಂಬ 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 ತುಂಬಾ ಇಷ್ಟ ಆದಂಥ biggest one favourite biggest one festival ಅಂದರೆ ಶಿವ ಮಹಾಶಿವರಾತ್ರಿ. ಅವರಮ್ಮ ಅವರಿಗೆ ಈಶ್ವರ ಅಂತ ಹೆಸರಿಟ್ಟಿದ್ರು, ಅದೇ ಕಾರಣನೇ ಇಟ್ಟಿದ್ದಿದ್ದು. ಹಂಗಾಗ್ಬಿಟ್ಟು ಅವರು ಅವರಮ್ಮನೂ ಕೂಡ ಇದು ಒಂದು ಸ್ಪೆಷಲ್ ಫೆಸ್ಟಿವಲ್ ಥರ ಮಾಡ್ತಿದ್ರು. ಹಂಗಾಗಿ ನಮ್ಮ ಯಜಮಾನ್ರಿಗೂ ತುಂಬಾ ಇಷ್ಟ ಆಗಿರೋ ಹಬ್ಬ. ಎಲ್ಲ ಹಬ್ಬನೂ ಆಚರಣೆ ಮಾಡ್ತಿದ್ವಿ. ಒನ್ ಆಫ್ ಬೆಸ್ಟ್ ಫೆಸ್ಟಿವಲ್ ಅಂದರೆ ಇದು ಅವರಿಗೆ. ಹೋದ ವರ್ಷ ಅವರು ಹುಟ್ಟಿ ಬೆಳೆದಂಥ ಏರಿಯಾ ಮತ್ತಿಕೆರೆಗೆಲ್ಲ ಕರ್ಕೊಂಡೋಗಿದ್ರು. ಅವ್ರ ಫ್ರೆಂಡ್ಸ್ ಅವ್ರ ಏರಿಯಾ ಅವರಿಗೆಲ್ಲ ನನ್ನನ್ನು ಮಕ್ಕಳನ್ನೆಲ್ಲ ಪರಿಚಯ ಮಾಡಿಸ್ಕೊಟ್ರು. ಅದೆಲ್ಲ ನೆನಪಾಗ್ತಿದೆ. ಹಾಗೆ ಆ ಕ್ಲಿಪ್ಪಿಂಗ್ಸು ಕೂಡ ಆ್ಯಡ್ ಮಾಡ್ತೀನಿ, ಪ್ಲೀಸ್ ಮಿಸ್ ಮಾಡದೆ ವೀಡಿಯೋನ ನೋಡಿ. ಹಾಗೆ ತುಂಬ ಚೆನ್ನಾಗಿ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ ಹಿಂದೆ ವ್ಲಾಗ್ಸ್ಗೆ. ಸಿಸ್ಟರ್ ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನಂತ ಕೇಳಿದ್ದೀರಾ. ಸೊ ನಾನು ಆ್ಯಕ್ಚುಲಿ ಇನ್ನೂ ನಾನು ಯಾವುದೇ ಜಾಬಿಗೆಲ್ಲ ಹೋಗ್ತಿಲ್ಲ, ಬಟ್ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಜಾಬ್ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲೋ ಹೊರಗೆ ಹೋಗಿ ನನಗೆ ಅಭ್ಯಾಸ ಇಲ್ಲ, ಹಂಗಾಗಿ ಸ್ವಲ್ಪ ನಮ್ಮ ಮನೆಯಲ್ಲೂ ಒಪ್ತಿಲ್ಲ ಅಮ್ಮ ಎಲ್ಲ, ಇನ್ನೂ ಸ್ವಲ್ಪ ದಿವಸ ಸುಧಾರಿಸ್ಕೊಂಡ್ಲಿ ಅಂದ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟ್ರೈ ಮಾಡಬೇಕು. ಸೋರ್ಸ್ ಆಫ್ ಇನ್ಕಮ್ ಅಂತ ಏನೂ ಇಲ್ಲ ಬ್ರದರ್, ನೀವು ಕೇಳಿದ್ದೀರಾ, ಕೇಳಿರೋರಿಗೆ ಹೇಳ್ತಾ ಇದ್ದೀನಿ. ಸದ್ಯಕ್ಕೆ ಟೈಲರಿಂಗ್ ಮಾಡ್ತಾಯಿದ್ದೀನಿ, ಬಟ್ ಮನೆ ನಿಭಾಯಿಸ್ತಾ ಇದ್ದಾರೆ ಅಮ್ಮ ಎಲ್ಲ. ಮನೇನ ಹೀಗೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ನೀವಿರೋ ಹೌಸು ಓನ್ ಹೌಸ್ ಅಂತ ಕೇಳಿದ್ದೀರಾ, ಸಾರಿ, ಇದು ರೆಂಟಲ್ ಹೌಸು. ಭಾಳ ಸತಿ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ ಇದು ರೆಂಟಲ್ ಹೌಸ್ ಅಂತ, ಪದೇ ಪದೇ ಕೇಳ್ತಾನೆ ಇರ್ತೀರ. ಇದು ರೆಂಟಲ್ ಹೌಸು.
ಹಾಗೆ ಮತ್ತು ಕೋಮಲ ಕುಟ್ಟಿ ಅಂದ್ಬಿಟ್ಟು ಒಬ್ಬರು ಸಿಸ್ಟರು ಕಮೆಂಟ್ ಮಾಡಿದ್ದೀರಾ, ನಿಮ್ಮ ವಿಶಾಲವಾದ ದೊಡ್ಡ ಹೃದಯಕ್ಕೆ ನನ್ನ ಕೃತಜ್ಞತೆಗಳು ಸಿಸ್ಟರ್. ನೀವೇನಂತ ಕೇಳಿದ್ದೀರಾ ಅಂದರೆ, ಸಿಸ್ಟರ್ ನಿಮ್ಮ ಫೋನ್ಪೇ ನಂಬರ್ನ ಕಳಿಸಿ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಕೇಳಿದ್ದೀರಾ. ನಿಮ್ಮ ಆ ಕಮೆಂಟ್ಗೆ ನನಗೆ ತುಂಬಾ ಖುಷಿಯಾಗಿದೆ. Thank you so much sister. ನೀವು ಆ ಕಮೆಂಟ್ ಕೇಳಿರೋದಕ್ಕೇ ನನಗೆ ಸಾಕು. ನಿಮ್ಮ ಆ ಥರ ಒಂದು ಹೆಲ್ಪಿಂಗ್ ನೇಚರ್ ಇರುವಂಥ ಮೈಂಡಿಗೆ ನನ್ನ ಕಡೆಯಿಂದ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ತುಂಬಾ ಬಡ ಕುಟುಂಬ ಹಾಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾರಿಗೆಲ್ಲ ವಿದ್ಯಾಭ್ಯಾಸ ಮಾಡೋಕ್ಕೆ ಕಷ್ಟ ಆಗ್ತಿರುತ್ತೆ ಅಂಥವ್ರಿಗೂ ಕೂಡ ನೀವು ಹೆಲ್ಪ್ ಮಾಡಿ. ಇಷ್ಟು ಒಳ್ಳೆ ಹೃದಯ ಹೆಲ್ಪಿಂಗ್ ನೇಚರ್ ಇರೋ ಇದ್ರ ಇರೋದ್ರಿಂದ ನಾನು ಕೇಳ್ಕೊಳ್ತಿದ್ದೀನಿ. ನೀವು ಕೇಳಿರೋದು ಕೂಡ ತುಂಬಾ ಖುಷಿ ಆಯಿತು. ನೀವು ಆ ಕಮೆಂಟೇ ನನಗೆ ಸಾಕು ಸಿಸ್ಟರ್, ಅದೇ ದೊಡ್ಡದು ಅಂದ್ಕೊಳ್ತೀನಿ. ಎಂಬ್ರಾಯ್ಡರಿ ವರ್ಕ್ ಬ್ಲೌಸಸ್ಗಳು ನೆನ್ನೆ ಸ್ಟಿಚ್ ಮಾಡಿರೋವಂಥದ್ದು ತುಂಬ ಜನ ಕೇಳ್ತಾ ಇದ್ದೀರಾ, ಶೇರ್ ಮಾಡ್ತೀನಿ. ಇವತ್ತು ಹಬ್ಬ ಅನ್ನೋದಂತ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ಬ ಹೋದ ವರ್ಷದ ನನ್ನ ಕ್ಲಿಪ್ಪಿಂಗ್ಸು ಅದು ಕೂಡ ನೋಡಿ ಬನ್ನಿ. ಓಕೆ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಫ್ರೆಂಡ್ ಕಾಲ್ ಬರ್ತಿದೆ, ತುಂಬ ಹಳೆ ಫ್ರೆಂಡು ಇವರು ಕೂಡ. ಅವ್ರ ಕಾಲ್ ಪಿಕ್ ಮಾಡಬೇಕು ನಾನು, ಪ್ಲೀಸ್. ಮತ್ತೆ ಕಾ ಕಂಟಿನ್ಯೂ ಮಾಡ್ತೀನಿ, ಅವ್ರ ಕಾಲ್ ಬರ್ತಿದೆ. ತುಂಬ ಹಳೆ ಫ್ರೆಂಡು, ನನ್ನ ಸ್ಕೂ high school days school days friend ಅಂತಲೇ ಹೇಳಬೇಕು. ಕಾಲ್ ಬರ್ತಿದೆ, ಅವ್ರ ಕಾಲ್ನ ಪಿಕ್ ಮಾಡ್ತೀನಿ. ಈಗ ಟೈಮ್ ಬಂದು ಟ್ವೆಲ್ ತರ್ಟಿ ಆ ಥರ ಹತ್ತತ್ರ ಆಗಿದೆ. ನೆಕ್ಸ್ಟ್ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟಿಚಿಂಗ್ ಮಾಡಿರೋ ಬ್ಲೌಸಸ್ ಕೂಡ ಎಲ್ಲ ಶೇರ್ ಮಾಡ್ತೀನಿ. ಓಕೆ, ಬಾಯ್. ನೆಕ್ಸ್ಟ್ ಸಿಕ್
ಹೋದ ವರ್ಷದ ನನ್ನ ಸಿಹಿ ನೆನಪುಗಳು. ಈವ್ನಿಂಗ್ ನೈಟಲ್ಲಿ ಕರ್ಕೊಂಡೋಗಿದ್ರು ದೇವಸ್ಥಾನಕ್ಕೆ, ಎಲ್ಲ ಸುತ್ತಾಡಿಸ್ಕೊಂಬಂದರು ಮಿಡ್ ನೈಟಲ್ಲಿ. I miss you miss you miss you lot. Memorable photos ಇದು.
ಮಕ್ಕಳು ತೋರ್ಸೆ. ಒಬ್ಬ
ನನ್ನದಾಗ್ಬಿಟ್ಟ ನನ್ನ ಮಗ, ಇವನ್ ಚಿಕ್ಕವನು.
ಹಲೋ, ಚೆನ್ನಾಗಿದ್ದೀನಮ್ಮ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ. ಅಮ್ಮ ಇಲ್ಲಿ?
ಅಮ್ಮ. ನೋಡಿ ಗಾಯ್ಸ್, ನಿಮಗೆ ಇದು ವಿಡಿಯೋ ಶೇರ್ ಮಾಡಿದ್ದೀನಿ ಸ್ಕ್ರೀನು, ಯಾರು ಅಂತಲೇ ಹೇಳಿಲ್ಲ. ಇವರು ಬಂದು ದೊಡ್ಡಬಳ್ಳಾಪುರದಿಂದ ಕಾಲ್ ಮಾಡಿದ್ದಾರೆ. ನಾನು ಹುಟ್ಟಿ ಬೆಳೆದಂಥ ಏರಿಯಾ. ಇವ್ರ ಹೆಸರು ಬಂದು ಲಕ್ಷ್ಮಿ ಆಂಟಿ ಅಂದ್ಬಿಟ್ಟು. ತುಂಬಾ ಖುಷಿ ಆಗ್ತಿದೆ, ಯಾವ ಥರ ಅಂತ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗ್ತಿಲ್ಲ. ಅವ್ರಿಗೂ ಕೂಡ ತುಂಬಾ ಫೀಲ್ ಆಯಿತು. ನನ್ನ ಈ ಪರಿಸ್ಥಿತಿ ಗೊತ್ತಾಗಿದೆ ಎಲ್ಲರಿಗೂ ಆಲ್ಮೋಸ್ಟು.
ನನ್ನ ನಾವೆಲ್ಲ ಹೆಂಗಿದ್ವಿ, ಇವರಂತೂ ಎಕ್ಸ್ಪೆಷಲಿ ಲಕ್ಷ್ಮಿ ಆಂಟಿ ಇವ್ರ ಮನೇಲಿ ನಾವು ಬಾಡಿಗೆಗಿದ್ದಿದ್ದು. ಅಂದರೆ ಹೆಂಗಿದ್ವಿ ನಾವು ಅಂದರೆ, ಇವು ಆಂಟಿ ಅವ್ರ ಮಕ್ಕಳ ಜೊತೆ ನನ್ನನ್ನು ಕೂಡ ಮಗು ಥರನೇ ಸಾಕಿದ್ರು, ನೋಡ್ಕೊಂಡಿದ್ರು, ಪ್ರೀತಿ ವಿಶ್ವಾಸ ತಿನ್ನೋದಾಗಲಿ ಎಲ್ಲನೂ ಅಷ್ಟೇ. ನೋಡಿ, ನನ್ನನ್ನು ನೆನೆಸ್ಕೊಂಡು ಇವತ್ತು ಮಾ ಫೋನ್ ಮಾಡಿ ಮಾತಾಡ್ತಿದ್ದಾರೆ. ಬನ್ನಿ ನೋಡೋಣ. ಬಟ್ ಕರೆದಿದ್ರು ನಿನ್ನೆನೇ ಬಾ ಅಂತ, ಬಟ್ ನನಗೆ ಹೋಗೋಕ್ಕೆಲ್ಲೋ ಮನಸ್ಸಾಗಲಿಲ್ಲ, ಹೋಗಿಲ್ಲ. ಅದಕ್ಕೆ ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿ ಮಾತಾಡ್ತಿದ್ದಾರೆ.
ಹೌದಾ? ಬಾಮ್ಮ ಯಾವಾಗನ.
ಬರ್ತೀನಿ ಬಿಡ ಆಂಟಿ, ಈ ಸತಿ ಬಂದಾಗ ಬರ್ತೀನಿ.
ಹಾ ಸರಿ, ಬರ್ತಾ. ಅಮ್ಮ ಅಮ್ಮ ಬಂದ್ರೆ ಫೋನ್ ಹಾಕ್ತಾಳೆ, ಯಾವಾಗ ಬರ್ತಾಳ?
ಹ್ಮ್ ಹ್ಮ್ ಮಾಡಿಸ್ತೀನಿ ಮಾಡಿಸ್ತೀನಿ.
ಹಾ ಸರಿಮ್ಮ, ಕೊಟ್ಟೆ.
ಹ್ಮ್ ಸುಷ್ಮಾ ಚೆನ್ನಾಗಿದ್ದೀರಾ ಆಂಟಿ?
ಚೆನ್ನಾಗಿದ್ದೀನಿ ನೇತ್ರ.
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹೋಯ್ಕಮ್ಮ ಇಷ್ಟ್ ಮಾತ್ರ ಎಲ್ಲಿ ನಿಮ್ಮ
ಆ ನಮ್
ಈ ಆಂಟಿ ಹೆಸರು ಬಂದು ಶಾಂತಮ್ಮ ಆಂಟಿ ಅಂತ. ನಮ್ಮ ಫ್ರೆಂಡ್ ಸುಷ್ಮಾ ಅವರ ಮಮ್ಮಿ ಇವರು. ಇವರು ನಾವೆಲ್ಲ ಪಕ್ಕ ಪಕ್ಕ ಮನೆಯಲ್ಲಿ ಇದ್ದಿದ್ದು.
ಮಕ್ಕಳು ನೋಡ್ಕೊ, ಬೇಜಾರ್ ಮಾಡ್ಕೊಂಬೇಡ. ಬಾ, ಮನೆಗ್ ಬಾ.
ಬರ್ತೀನಿ ಆಂಟಿ, ಈ ಸತಿ ಬಂದಾಗ ಬರ್ತೀನಿ.
ಹ್ಮ್ ಅಳ್ ಅಳ್ಬೇಡ ಬಿಡು. ಹ್ಮ್ ಅಳ್ಬೇಡ ಬಿಡು.
ಏನೇ ಮಾಡ್ತಾ ಇದೀಯಾ?
ಯಾಕೆ ಅಳ್ತಾರಕ್ಕ?
ಅದೇ ಅಲ್ಲ ಕಣ, ಹೋಗೋಣ. ಅಳ್ಬೇಡ.
ಅಂಕಲ್ ನೋಡ್ ಕಸ.
ನೋಡ.
ಅಂಕಲ್ ನೋಡ, ದೇವಸ್ಥಾನ ನೋಡ್ತಾರೆ, ನಮ್ ದೇವಸ್ಥಾನ ನೋಡ್ತೀನಿ.
ನೋಡ್ತಾರೆ ದೇವಸ್ಥಾನ ಜಾಸ್ತಿ ವರ್ಷ. ಅಂಕಲ್ ಬಾಂಡವ ಅಂಕಲ್ ಗುರ್ಪಟ್ಟಿದೆ ಇವ್ರು ಅನಿಸಿ.
ಹಾ. ಯಾ.
ಸುಮ್ನೆ ಇವ್ ನಿಮ್ಮನ್ನೆಲ್ಲ ನೋಡಿ ಅಳ್ತಾವಳೆ
ಅಲ್ಬೇಡ.
ನೇತ್ರ. ಏ ನಮ್ಮ ಅಪ್ಪ.
ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ ಅಂಕಲ್? ಅಂಕಲ್ ಮಾತ್ರ ಹಂಗೆ ಅವ್ರೆ.
ಏನ್ ಮಾಡ್ತೀಯ, ವಯಸ್ಸಾಗೋಯ್ತು.
ಏನಿಲ್ಲ, ಹಂಗೆ ಇದ್ದೀರಾ?
ಸಣ್ಣ ಹುಟ್ಟವ್ರೆ ಪಾಪ.
ಸ್ವಲ್ಪ ಸಣ್ಣ ಆಗೈತೆ, ಫೇಸ್ ಮಾತ್ರ ಹಂಗೆ ಐತೆ ಅಂಕಲ್ದು.
ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಿ ಅಂಕಲ್.
ಚೆನ್ನಾಗಿದ್ಯಮ್ಮ?
ಹ್ಞೂ ಚೆನ್ನಾಗಿದ್ದೀನಿ ಅಂಕಲ್. ಇನ್ನೇನ್ ಸುಷ್ಮಾ,
ದೇವಸ್ಥಾನ ತೋರ್ಸ್ತಾ ಎಷ್ಟ್ ಇಂಪ್ರೂವ್ ಆಗೈತೆ.
ದೇವಸ್ಥಾನ ಅಷ್ಟು ದೊಡ್ಡ ಜಾಗ ಮಾಡ್ಬಿಟ್ಟವ್ರೆ. ಏ ವಿಡಿಯೋ ಮಾಡ್ಕೊಂತಾ ಇದೀನಿ, ವಿಡಿಯೋ ರೆಕಾರ್ಡ್ ಮಾಡ್ಕೊಂತಾ ಇದೀನಿ.
ಹೌದೇ?
ಫೈನಲಿ ನೋಡಿ ದೇವ್ರ ದರ್ಶನ ಮಾಡಿಸ್ತಿದ್ದಾಳೆ ನನ್ನ ಫ್ರೆಂಡು. ತುಂಬ ಹಳೇ ದೇವಸ್ಥಾನ, ಆಗ ನಾವು ಅಲ್ಲಿದ್ದಾಗ ಕಟ್ಟಿದಂಥ ದೇವಸ್ಥಾನ ಇದು, ತುಂಬ ತುಂಬಾ ಹಳೇದು. ಬಟ್ ಈ ಕ್ರೆಡಿಟ್ ಎಲ್ಲ ನನ್ನ ಫ್ರೆಂಡ್ ಸುಷ್ಮಾಗನೇ ಸೇರಬೇಕು. ನೋಡಿ, ಅವಳು ನನ್ನನ್ನು ನೆನೆಸ್ಕೊಂಡು ವೀಡಿಯೋ ಕಾಲ್ ಮಾಡಿದ್ಲಲ್ಲ, ವೀಡಿಯೋ ಕಾಲ್ ಮಾಡಿದ್ದಕ್ಕೇ ಇದೆಲ್ಲ ಸಾಧ್ಯ ಆಯಿತು. ಎಲ್ಲೋ ಒಂದು ಕಡೆ ತುಂಬ ತುಂಬಾ ಇವತ್ತು ಹಬ್ಬದ ದಿವಸ ನಾನು ಎಷ್ಟು ಬೆಳಗ್ಗೆಯಿಂದ ಸ್ಯಾಡಾಗಿ ಎಲ್ಲೋ ನನ್ನ ಹೃದಯದಲ್ಲಿದ್ದಂಥ ನೋವು ಭಾರ ಎಲ್ಲ ಅವಳಿಂದ ಕಡಿಮೆ ಆಯಿತು, ಅವ್ರನ್ನೆಲ್ಲ ನೋಡಿದ್ದಕ್ಕೆ, ಮಾತಾಡಿದ್ದಕ್ಕೆ. ಆದರೂ ಇನ್ನೂ ಈಗ ಶ್ ಸ್ಟಾರ್ಟ್ ಆಗಿದೆ ಬೆಳ ಬೆಳಗ್ಗೆನೆ. ಇನ್ನು ಸ್ವಲ್ಪ ಮಧ್ಯಾಹ್ನ ಮೇಲೆ ಆದರೆ ಎಲ್ಲರೂ ಸೇರ್ತಾರೆ, ಇನ್ನೂ ಆಗ ಎಲ್ಲರೂ ನನ್ನನ್ನು ನೆನೆಸ್ಕೊಳ್ಬೋದು. ಬಟ್ ಆವಾಗ ವಿಡಿಯೋ ಕಾಲ್ ಎಲ್ಲ ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವಳು ಬೇಗನೆ ಮಾಡಿ ಎಲ್ಲ ಶೇರ್ ಮಾಡಿದ್ದಾಳೆ. ನೋಡಿ, ಈ ಹುತ್ತಕ್ಕೆಲ್ಲ ನಾವು ತುಂಬ ಹಾಲು ತನಿ ಎರಿತಿದ್ವಿ, ಎಲ್ಲನೂ ಹಾಗೇ ಇದೆ. ಆದರೂ ಸ್ವಲ್ಪ ಚೇಂಜಸ್ಸು ದೊಡ್ಡದಾಗೆ ಆಗಿದೆ, ಎಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಕಡೆ ನನಗಿದೆಲ್ಲ ನೋಡಿ ಖುಷಿ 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 ಆಯಿತು. ನಮ್ಮದು ಅನ್ನೋದು ನಾವು ಎಷ್ಟು ಬೇರೆ ಕಡೆ ಬಂದ್ರೂ ಅದು ನಾವು ಹುಟ್ಟು ಬೆಳೆದಿರೋದು ನಮ್ಮದು ಅನ್ನೋ ಫೀಲ್ ನಮಗಿದ್ದೇ ಇರುತ್ತೆ. ಬಟ್ ಹೋಗಬೇಕು, ಇಷ್ಟರಲ್ಲೇ ಖಂಡಿತ ಹೋಗ್ತೀನಿ. ಇದೆಲ್ಲ ಈ ಥರ ನೋಡಿ ಕರಿತಿದ್ರೆ ನನಗೂ ಇನ್ನೂ ಮನಸ್ಸು ಆಸೆ ಜಾಸ್ತಿನೇ ಆಗ್ತಿದೆ ಹೋಗಬೇಕು ಅಂತ. ನೋಡೋಣ, ಆದಷ್ಟು ಬೇಗ ಎಲ್ಲ ಸೇರಬೇಕು ಒಟ್ಟಿಗೆ ಅಂದ್ಕೊಂಡಿದ್ದೀವಿ. ಇನ್ನೂ ತುಂಬ ಜನ ಇದ್ದಾರೆ ನನ್ನನ್ನು ಪ್ರೀತಿ ಮಾಡೋರು, ನಿಮಗೆಲ್ಲನೂ ಕೂಡ ನಾನು ತೋರಿಸ್ಬೇಕು. ಹೇಗಿದೆ ದೇವಸ್ಥಾನ ಎಲ್ಲ ನೋಡಿದ್ರಲ್ವ, ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ, ಇವಳ ಹೆಸ್ರೇ ಸುಷ್ಮಾ. ಈ ಕ್ರೆಡಿಟು ಇವತ್ತಿನ ನನ್ನ ಹಬ್ಬದ ಖುಷಿಗೆ ಇವಳೇ ಕಾರಣ. ಈ ಕ್ರೆಡಿಟ್ ಎಲ್ಲ ಇವಳಿಗೆ ಸೇರಲಿ, ಹಬ್ಬದ ದಿವಸ ನನಗೆ ಖುಷಿ ಕೊಟ್ಟಿದ್ದಕ್ಕೆ.
ಸರಿ, ಬಾಯ್. ಹ್ಯಾಪಿ ಶಿವರಾತ್ರಿ.
ಹಾ, ಹ್ಯಾಪಿ ಶಿವರಾತ್ರಿ. ಎಲ್ಲ ತಿನ್ಕೊಂಡು ಹೋಗಿ.
ತಿಂದ್ಮೇಲೆ ಮಧ್ಯಾಹ್ನ ನಮ್ದು. ಬಾಯ್.
ಹ್ಮ್, ಸರಿ. ಬಾಯ್.
ಸೊ ನೋಡಿದ್ರಲ್ಲ, ನನ್ನ ಫ್ರೆಂಡ್ ಹತ್ರ ಕಾಲ್ ಮಾತಾಡಿ ಇಟ್ಟೆ. ಇಟ್ಟು ಒನ್ ಓ ಕ್ಲಾಕಿಗೆ ಮತ್ತೆ ನಮ್ಮ ಏರಿಯಾದಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದಾಳೆ. ಅವಳ ಫ್ರೆಂಡ್ ಕಾಲ್ ಮಾಡಿದ್ಲು, ಅದಕ್ಕೆ ಅದು ವಿಡಿಯೋ ಶೇರ್ ಮಾಡಿದ್ದೀನಿ ನಿಮಗೆಲ್ಲ. ವಿಡಿಯೋ ಕಾಲ್ ಮಾಡಿದ್ಲು, ತುಂಬಾ ಮಿಸ್ ಮಾಡಿಕೊಂಡು ಮಾತಾಡಿದ್ರು ನನ್ನನ್ನು. ಎಲ್ಲೋ ಒಂದು ಶಿವರಾತ್ರಿ ಅಂದರೆ ನಾವು ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ವಿ ಮುಂಚೆ, ಅದೆಲ್ಲ ನೆನಪಾಯಿತು. ನಾನು ಎಲ್ಲೋದ್ರೂ ಅಷ್ಟೇ ಪ್ರೀತಿ ವಿಶ್ವಾಸ ನಾನು ಗಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಆ ಪ್ರೀತಿ ವಿಶ್ವಾಸ ಒಳ್ಳೆತನನ ಇಟ್ಕೊಂಡಿರೋದಕ್ಕೆ ಇವತ್ತು ಕೂಡ ನನ್ನನ್ನು ಇಷ್ಟು ಎಲ್ಲ ಪ್ರೀತಿ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕರೀತಿದ್ದಾರೆ, ಬಟ್ ಹಾಗೆ ನನ್ನ ಅಮ್ಮನ ಎಲ್ಲ ಮಿಸ್ ಮಾಡ್ಕೊಳ್ತಿದ್ದಾರೆ. ನಮ್ಮ ಮಕ್ಕಳನ್ನ ಕೂಡ ನೋಡಿ, ನಾನು ಅಷ್ಟಿದ್ದೆ, ನನ್ನ ದೊಡ್ಡ ಮಗ ಇದ್ದಷ್ಟಿದ್ದೆ ಆಗಲ್ಲ ಆಗ ಆ ಸ್ಟೇಜ್ಗೆ ಅಲ್ಲೆಲ್ಲ ಮಾಡಿದಂಥ ನಾವು ಆಡಿದಂಥ ಆಟ ಪಾಠಗಳೆಲ್ಲ ನೆನಪಾಯಿತು. ಸೊ ತುಂಬಾ ಖುಷಿ ಆಯಿತು ಅವ್ರನ್ನೆಲ್ಲ ವಿಡಿಯೋ ಕಾಲಲ್ಲಿ ನೋಡಿದ್ದಕ್ಕೆ. ಎಲ್ಲರೂ ಬಾ ಬಾ ಅಂತ ತುಂಬಾ ಕ ಹಬ್ಬಕ್ಕೆ ಕರೆದಿದ್ರು ನಿನ್ನೆನೇ ಆ್ಯಕ್ಚುಲಿ ಫೋನ್ ಮಾಡಿ ಬಾ ಈ ಶಿವರಾತ್ರಿ ಹಬ್ಬಕ್ಕೆ ಅಂತ. ಬಟ್ ನನಗೆಲ್ಲೋ ಮನಸ್ಸಿಲ್ಲ ಹೋಗೋಕ್ಕೆ ದೇವಸ್ಥಾನಕ್ಕೆಲ್ಲ. ನೆಕ್ಸ್ಟ್ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಹೋದಾಗ ಶೇರ್ ಮಾಡ್ತೀನಿ. ಹೇಗೆ ಅನ್ನಿಸ್ತು ನಿಮಗೂ ಕೂಡ ನೋಡಿ ಖುಷಿ ಆಯಿತಾ? ಬನ್ನಿ, ಮಧ್ಯಾಹ್ನಕ್ಕೆ ಅಮ್ಮ ಇವತ್ತು ಅನ್ನ ಬೇಳೆ ಸಾಂಬಾರು ಜಾಮೂನ್ನ ಮಾಡಿದ್ದಾರೆ. ಸೊ ಈಗ ಸ್ಟಿಚಿಂಗ್ ಆಗಿರೋಂಥ ಬ್ಲೌಸಸ್ ಕೆಲವಷ್ಟು ತೋರಿಸ್ತೀನಿ ನಾನು.
ನೋಡಿ, ಸಂಜೆ ಸ್ವಲ್ಪ ಬೇಜಾರಲ್ಲಿ ಕುತ್ಕೊಂಡಿದ್ವಿ ನಾನು ಅಮ್ಮ. ಹೀಗೆ ಏನೋ ಮಾತಾಡ್ತಾ ಹಸ್ಬೆಂಡ್ನ ನೆನೆಸ್ಕೊಳ್ತಾ ದೊಡ್ಡಮ್ಮ ಬಂದರು. ದೊಡ್ಡಮ್ಮ ತಿಂಡಿ ಮಾಡಿಕೊಂಡು ರವೆ ಉಂಡೆ ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ ಮಾಡ್ತಾರಲ್ವ ಅಕ್ಕಿ ಉಂಡೆ ಅದೆಲ್ಲ. ಎಲ್ಲೋ ಎಲ್ಲರಿಗೂ ನಮ್ಮ ಯಜಮಾನ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾರೆ, ನಾವು ಹೇಗೆ ಹಬ್ಬ ಮಾಡ್ತಿದ್ವಿ ಅದೆಲ್ಲ. ಅದಕ್ಕೆ ನನಗೂ ಕೂಡ ಸ್ವಲ್ಪ ಸಮಾಧಾನ ಮಾಡಿದ್ರು ದೊಡ್ಡಮ್ಮ. ಅವ್ರು ಮಾಡ್ಕೊಂಬಂದಿರೋದನ್ನ ನಮ್ಮ ಯಜಮಾನ್ರಿಗೂ ಕೂಡ ಕೊಟ್ವಿ. ಎಲ್ಲೋ ಅವ್ರು ತಿಂತಾರೆ ಅನ್ನೋ ಫೀಲು ಅವ್ರಿಗೆ, ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡ್ರು. ಈ ಥರ ವ್ಯಕ್ತಿ ನಮ್ಮ ಮನೆಗೆ ಅಳಿಯನಾಗಿ ಮತ್ತೆ ಸಿಗಲ್ಲಲ್ವ, ಎಷ್ಟು ಬೇಗ ನಾವು ಇನ್ನೂ ಎಲ್ಲರಿಗೂ ಅದೇ ನೋವು, ಇನ್ನು ನಾವು ಇಷ್ಟು ಬೇಗ ಮಿಸ್ ಮಾಡ್ಕೊಂಡ್ಬಿಟ್ವು ಅವನು ಒಳ್ಳೆ ಗುಣನ ಅಂತ. ಬನ್ನಿ ನೋಡಿ ದೊಡ್ಡಮ್ಮ ಏನೆಲ್ಲ ಮಾಡ್ಕೊಂಬಂದಿದ್ರು, ರವೆ ಉಂಡೆ ಅಕ್ಕಿ ಉಂಡೆ ಸ್ವಲ್ಪ ಎಲ್ಲ ತಿಂದಾದಮೇಲೆ ಶೇರ್ ಮಾಡ್ತಾಯಿದ್ದೀನಿ ನಾನು.
Hi, welcome back to our channel. ನೋಡಿದ್ರಲ್ಲ, ದೊಡ್ಡಮ್ಮ ಬಂದಿದ್ರು ಮನೆಗೆ. ದೊಡ್ಡಮ್ಮ ಅವರೆಲ್ಲ ಬಂದು ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ರವೆ ಉಂಡೆ ಅದೆಲ್ಲ ತಿಂಡಿನ ತೊಗೊಂಬಂದಿದ್ರು. ಯಾಕಂದರೆ ನಮ್ಮ ಮನೆ ನಮ್ಮ ಮನೇಲಿ ಹಬ್ಬ ಎಷ್ಟು ದೊಡ್ಡದಾಗಿ ನಮ್ಮ ಯಜಮಾನ್ರಿಗೆ ಇಷ್ಟವಾಗಿರೋ ಫೆಸ್ಟಿವಲ್ ಅಂತ ಕೂಡ ಅವ್ರಿಗೂ ಕೂಡ ಗೊತ್ತಿತ್ತು. ಎಲ್ಲೋ ಒಂದು ಕಡೆ ನನಗಿಂತನೂ ಫ್ಯಾಮಿಲಿ ಮೆಂಬರ್ಸು ಕೂಡ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಅದೇ ಹೇಳ್ತಿದ್ರು, ಒಳ್ಳೆ ವ್ಯಕ್ತಿ, ಈ ಥರ ಒಂದು ಒಳ್ಳೆ ಗುಣಗಳಿರೋ ವ್ಯಕ್ತಿ ಮತ್ತು ನಮಗೆ ಸಿಗದೆ ಎಷ್ಟು ಬೇಗ ಕಳ್ಕೊಂಬಿಟ್ವಲ್ಲ, ಎಷ್ಟು ಬೇಗ ಮಿಸ್ ಮಾಡ್ಕೊಂಡ್ವಿ ಅಂತ ಪ್ರತಿಯೊಬ್ಬರೂ ನೋವು ತಿಂತಾರೆ. ಎಲ್ಲ ತೊಗೊಂಬಂದು ಕೊಟ್ಟು ಹೋದರು. ಇವತ್ತೆಲ್ಲ ಏನೋ ಒಂಥರ ಅಪ್ಸ್ ಆ್ಯಂಡ್ ಡೌನ್ ಥರ ನನ್ನ ಮನಸ್ಸು ಇವತ್ತು. ಬನ್ನಿ, ಇವತ್ತು ನಿನ್ನೆ ಇವತ್ತು ಸ್ಟಿಚ್ ಮಾಡಿರೋಂಥ ಮೊನ್ನೆ ಎಲ್ಲರಿಗೂ ತೋರಿಸಿದೆ ನಾನು ಎಂಬ್ರಾಯ್ಡರಿ ಬ್ಲೌಸಸ್ಸು ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಮೊನ್ನೆ ವ್ಲಾಗಲ್ಲಿ ಯಾರೋ ಒಬ್ಬರು ಸಿಸ್ಟರು ಕೇಳಿದರು, ಹೆಸರು ನೆನಪಾಗ್ತಿಲ್ಲ, ಸಾರಿ ಸಿಸ್ಟರ್, ನೀವು ಎಂಬ್ರಾಯ್ಡರಿ ಮಾಡಿರೋ ಬ್ಲೌಸಸ್ಸು ಸ್ಟಿಚಿಂಗ್ ಆದಮೇಲೆ ಪ್ಲೀಸ್ ತೋರಿಸಿ ಅಂತ ಸಿಸ್ಟರ್ ನಿಮಗೋಸ್ಕರ ತೋರಿಸ್ತಿದ್ದೀನಿ. ಒಬ್ರದ್ದೇ ಆಂಟಿದು ಇದು ಬ್ಲೌಸಸ್ಗಳು ನೋಡಿ, ಈ ಥರ ಸಿಂಪಲ್ ಆಗಿ ಸ್ಟಿಚಿಂಗ್ ಆಗಿದೆ. ಎಲ್ಲ ಸ್ಲೀವ್ಸ್ಗೂ ನಾನು ಹೇಳಿದ ಹಾಗೆ ಬುಟ್ಟ ಬಂದಿದೆ. ಒನ್ ಸೆಕೆಂಡ್ ಒನ್ ಬ್ಲೌಸು ಕಾಣಿಸ್ತಿದೆ ನೀಟಾಗಿ ಅಂದ್ಕೊಳ್ತಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಇರುವಂಥ ಡಿಸೈನ್ಸ್ಗಳು. ಇನ್ನು ಇದೆಲ್ಲ ಹುಕ್ಸ್ ಆ್ಯಂಡ್ ಎಮ್ಮಿಂಗ್ ಐರನು ಏನು ಕೂಡ ಆಗಿಲ್ಲ. ಈಗ ಇದು ವಿಡಿಯೋ ಆದಮೇಲೆ ನಾನು ಹುಕ್ಸಿಗೆ ಕಳಿಸ್ಬೇಕು. ಕಾಣಿಸ್ತಿದೆ ಅನಿಸುತ್ತೆ ನೀಟಾಗೆ. ಇನ್ನೂ ಐರನ್ ಆಗಿಲ್ಲ ಅಲ್ವಾ, ನೀಟಾಗಿ ಕೂರಲ್ಲ.
पाताल लोक के छोटे खेलों को नहीं रोका तो वो बड़े राक्षस बन गए।
ಎಲ್ಲನೂ ಪಾಟ್ ನೆಕ್ಕು ಮತ್ತು
खेल अब और बड़ा और खतरनाक होता कोई है मैडम जो इस केस की गोटियां गायब कर रहा है।
ಫೋರ್ತ್ ಒನ್ ಬ್ಲೌಸು ಇದು ಕೂಡ ಚೆನ್ನಾಗಿದೆ, ಕಾಣಿಸ್ತಿದೆ ಅನಿಸುತ್ತೆ.
मेरा तजुर्बा है कि या तो आप नौकरी कर लो, मैं ड्यूटी कर रहा हूँ। देखिए पाताल लोक सीजन टू फ्लेक्स जियो फाइबर और जियो एयर फाइबर प्लान के साथ दो साल तक लाइफ टाइम मेंबरशिप बिना किसी एक्स्ट्रा कॉस्ट के पाए।
ಜಸ್ಟ್ ಈಗ ಫಿನಿಶ್ ಆಯಿತು ಈ ಬ್ಲೌಸ್ ಹೊಲ್ದು ಎದ್ದು ಶೇರ್ ಮಾಡ್ತಾ ಇದ್ದೀನಿ. ಫೋರ್ ಬ್ಲೌಸಸ್ಸು ಇವತ್ತಿನ ಬ್ಲೌಸ್ ಸ್ಟಿಚಿಂಗು. ಹಾಗೆ ಈಗ ಆಂಟಿದೆ ಇದು ಒಬ್ಬರದೇ ಫೈವ್ ಬ್ಲೌಸಸ್ಸು ನೋಡಿ. ಇನ್ನೂ ಒಂದು ಇದನ್ನು ಈಗ ಸ್ಟಿಚ್ ಮಾಡಬೇಕು. ಆ್ಯಕ್ಚುಲಿ ಇವತ್ತು ಕೊಡಬೇಕಿತ್ತು ಆಂಟಿಗೆ, ಬೆಳಗ್ಗೆ ಬನ್ನಿ ಅಂತ ಹೇಳಿದ್ದೀನಿ. ಈಗ ಎಷ್ಟೊತ್ತಾದರೂ ಪರವಾಗಿಲ್ಲ, ನೈಟ್ ಇದನ್ನು ಸ್ಟಿಚ್ ಮಾಡಬೇಕು. ಇದು ಕೂಡ ಚೆನ್ನಾಗಿದೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಇದು ಬ್ಯಾಕ್ ಬರುತ್ತೆ, ಇದು ಫ್ರಂಟು ಆ್ಯಂಡ್ ಸ್ಲೀವ್ಸು ಸೇಮ್ ಬುಟ್ಟ.
आपने जो देखा गोधरा में मेरे साथ दुर्घटना थी वो।
ಹೇಗಿದೆ ಇವತ್ತಿನ ನನ್ನ ವ್ಲಾಗ್? I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವ್ಲಾಗ್ ಇಷ್ಟ ಆದಲ್ಲಿ